ಸ್ನೇಹಿತರೆ, ಈ ಗ್ರೀನ್ ಸ್ಯಾರಿ ಉಟ್ಕೊಂಡು ನಾನು ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಎಲ್ರಿಗೂ ಈ ಸೀರೆ ಇಷ್ಟ ಆಯಿತು. ಸೀರೆಗಿಂತ ನಾ ಹಾಕ್ಕೊಂಡಿದ್ದ ಬ್ಲೌಸ್ ಭಾಳ ಇಷ್ಟ ಆಯಿತು ಎಲ್ರಿಗೂ. ಈ ಉಟ್ಕೊಂಡಿದ್ದ ಸೀರೆ ಬ್ಲೌಸ್ ಮತ್ತು ನಾನು ಇದರಲ್ಲಿ ಇದೆ ನೋಡಿರಿ, ಫೇಸ್ಬುಕ್ಕಲ್ಲಿ ನಾನು ಪ್ರೊಫೈಲಲ್ಲಿ ಹಾಕೇನಿ ಫೋಟೋ ಇದನ್ನು. ಬಹಳಷ್ಟು ಜನ ಕೇಳಲಿಕ್ಕೆ ಶುರು ಮಾಡಿದ್ರಿ, ಎಲ್ಲಿ ತೊಗೊಂಡ್ರಿ ಬ್ಲೌಸು, ಸೀರೆ ಭಾಳಷ್ಟು ಚಂದ ಆಗ್ಯದ ನಿಮ್ಗೆ ಅಂಥೇಳಿ. ಈ ಬ್ಲೌಸನ್ನು ನಾನು ಎಲ್ಲಿ ತೊಗೊಂಡೇನಿ ಅದನ್ನು ಲಿಂಕನ್ನು ನಿಮ್ಗೆ ಶೇರ್ ಮಾಡ್ತೀನಿ. ನೀವು ಕೂಡ ಈ ಬ್ಲೌಸ್ ಪೀಸನ್ನು ಖರೀದಿ ಮಾಡ್ಬೋದು. ಈ ರೀತಿ ಪೀಸ್ಗಳನ್ನ ಯಾಕೆ ಖರೀದಿ ಮಾಡಿದೆ ಅಂದರೆ, ಬಹಳಷ್ಟು ಜನ ನಮ್ಮ ಮನೆಗೆ ಬರ್ತಾರೆ, ಉಡಿ ತುಂಬ್ತಾರೆ, ಪಾಪ ಎಲ್ಲ ಕೆಲಸ ಆಗ್ಯದ. ಎಷ್ಟೋ ಜನ ಏನೇನೋ ವಸ್ತುಗಳನ್ನ ಕೊಟ್ಟು ಉಡುಗೊರೆ ಕೊಟ್ಟು ಹೋಗ್ತಾ ಇದ್ದಾರೆ, ಸೀರೆಗಳನ್ನ ತಂದು ಉಡಿ ತುಂಬ್ತಾರೆ. ಈ ರೀತಿ ಕೊಟ್ಟಾಗ ಎಲ್ಲರ ಸೀರೆ ಬ್ಲೌಸ್ ಹೊಲಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಒಂದು ಬ್ಲೌಸ್ ಹೊಲಿಸಿಟ್ಕೊಂಡ್ಬಿಟ್ರೆ ಒಂದು ನನ್ನ ಹತ್ರ ಈಗ ಏನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಹಸಿರು ಬಣ್ಣದ ಸೀರೆ ಅದ. ಆ ಸೀರೆ ಎಲ್ಲ ಸೀರೆಗೂ ಈ ಬ್ಲೌಸ್ ಮ್ಯಾಚ್ ಆಗ್ತದೆ. ಒಂದು ಬ್ಲೌಸ್ ಇದ್ದರೆ ಸಾಕು, ಆ ಹತ್ತು ಹನ್ನೆರಡು ಸೀರೆನ ನಾವು ಉಟ್ಕೊಳ್ಬೋದು ಅಂತ ಹೇಳಿ. ಇದೇ ರೀತಿಯಾಗಿ ಇನ್ನೂ ಕೆಲವೊಂದಿಷ್ಟು ಕಲರ್ಸ್ ಬ್ಲೌಸ್ ಪೀಸನ್ನು ನಾನು ತೆಗೆ ತೆಗೆದುಕೊಂಡು ಇಟ್ಕೊಂಡ್ಬಿಟ್ಟೇನಿ. ನಮ್ಮ ಮನೆಗೆ ಯಾರೇ ಬಂದರೂ ಕೂಡ, ಅಂದರೆ ಯಾರಾದರೂ ಬಂದರೆ ಉಡಿ ಅದು ತುಂಬಲಿಕ್ಕೆ ನಾ ಈ ಥರದ ಬ್ಲೌಸ್ ಪೀಸನ್ನು ಇಟ್ಕೊಂಡ್ಬಿಟ್ಟೇನಿ. ಯಾಕಂದ್ರೆ ಹೊಲಿಸ್ಕೊಳ್ತಾರೆ ಕೊಟ್ಟರೆ. ಎಂಥದೋ ಒಂದು ಬ್ಲೌಸ್ ಪೀಸನ್ನು ನಾವು ಕೊಟ್ಟರೆ ಉಟ್ಕೊಳ್ಳೋದಿಲ್ಲ, ಹಾಕ್ಕೊಳ್ಳೋದಿಲ್ಲ. ಅದಕ್ಕಾಗಿ ಈ ಬ್ಲೌಸ್ ಪೀಸ್ ನನಗೆ ಬಹಳಷ್ಟು ಉಪಯೋಗ ಆಗಿದೆ, ನಿಮಗೂ ಕೂಡ ಉಪಯೋಗ ಆಗ್ತದೆ ಅಂಥೇಳಿ ಇದನ್ನು ಲಿಂಕನ್ನು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಬಟ್ಟೆ ಕೂಡ ಬಹಳಷ್ಟು ಒಳ್ಳೆಯದು. ನಾನು ಅದು ನೋಡ್ರಿ, ಇಂಥದ್ದೇ ಬ್ಲೌಸ್ ಪೀಸ್ಗಳನ್ನು ಕೆಲವೊಂದಿಷ್ಟು ಕಲರ್ಸ್ಗಳನ್ನ ಖರೀದಿ ಮಾಡಿಬಿಟ್ಟೇನಿ. ಯಾಕಂದರೆ ಯಾರಿಗಾದ್ರೂ ಕೊಡ್ಲಿಕ್ಕೆ ಬರ್ತದೆ ಅಂಥೇಳಿ. ಪಾಪ ಎಷ್ಟೋ ಜನ ಆಸೆ ಪಟ್ಟು ಹೊಲಿಸ್ಕೊಳ್ತಾರೆ, ಇಷ್ಟಪಟ್ಟು ಹಾಕ್ಕೊಳ್ತಾರೆ. ನಾವು ಎಂಥದೋ ಸಾದಾ ಕೊಟ್ಟರೆ ಚಲೋ ಅನ್ಸಂಗಿಲ್ಲ ಅಂಥೇಳಿ ಈ ಥರದ್ದು ಖರೀದಿ ಮಾಡೇನಿ.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ಈ ಮೀಶೋ, ನಾನು ಈಗ ತೊಗೊಂಡಿರೋದು ಮೀಶೋ ಅಲ್ಲಿ ನನ್ನ ಗೆಳತಿ ಒಬ್ಬರು ಹಾಕ್ಕೊಂಡಿದ್ರು, ಅದನ್ನು ನೋಡಿ ನಾನು ಖರೀದಿ ಮಾಡಿದೆ. ಬಹಳಷ್ಟು ಜನರಿಗೆ ಮೀಶೋ ಒಳಗೆ ತೊಗೊಂಡ್ರೆ ಸರಿ ಇರ್ತಾವೋ ಇಲ್ಲೋ ಅಂತ ಅನುಮಾನ ಅನ್ನಿಸ್ಬೋದು. ನಾನು ಮೊದಲೇ ಸಲ ಖರೀದಿ ಮಾಡ್ಲಿಕ್ಕತ್ತಾಗ ಹಾಗೆ ಅನಿಸಿತ್ತು. ಬಟ್ ಅದನ್ನು ಬಟ್ಟೆ ತೊಗೊಂಡು ನಮಗೆ ಮನೆಗೆ ಬಂದಮೇಲೆ ನಂಗೆ ಚಲೋ ಅನ್ನಿಸ್ತು. ಬಟ್ಟೆ ಕೂಡ ಒಳ್ಳೆಯದಿತ್ತು. ನಮ್ಮ ಟೇಲರ್ ಕೂಡ ಹೇಳಿದರು ಚಲೋ ಅದ ಬಟ್ಟೆ ಅಂಥೇಳಿ. ಅದು ಹೊಲ್ದು ಹಾಕ್ಕೊಂಡ್ಮೇಲೂ ಕೂಡ ನಂಗೆ ಭಾಳಷ್ಟು ಚಲೋ ಅನ್ಸದ. ನೀವು ಕೂಡ ಖರೀದಿ ಮಾಡ್ಬೋದು. ಲಿಂಕನ್ನು ಶೇರ್ ಮಾಡ್ತೀನಿ. ಈ ರೀತಿ ಮತ್ತೆ ಏನಾದರೂ ಒಳ್ಳೆ ಒಳ್ಳೆ ವಿಷಯಗಳಿದ್ದಾಗ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ನಿಮಗೂ ಕೂಡ ಉಪಯೋಗ ಆಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.